ನಮಸ್ಕಾರ, ಜನದನಿ ವಾಹಿನಿಗೆ ಸ್ವಾಗತ. ಇವತ್ತು ನಾವು ಜಯನಗರದಲ್ಲಿದ್ದೀವಿ. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಹಾಗೂ ಕಾಸ್ಮೋಸ್ ಬ್ಯಾಂಕ್ನ ವಿಲೀನ ಪ್ರಕ್ರಿಯೆಯ ಎರಡನೇ ಹಂತದಲ್ಲಿ ಇವತ್ತು ಮತದಾನ ಒಂದು ವ್ಯವಸ್ಥೆ ನಡೀತಾ ಇರುವಂಥದ್ದು. ಸಾಕಷ್ಟು ಜನ ಠೇವಣಿದಾರರು ಬಂದು, ಸದಸ್ಯರು ಬಂದು ತಮ್ಮ ಮತದಾನವನ್ನು ಮಾಡೋದರ ಮೂಲಕ ಈ ಬ್ಯಾಂಕ್ನ ವಿಲೀನದ ಒಂದು ಪ್ರೊಸೆಸ್ ಏನಿದೆ, ಪ್ರಕ್ರಿಯೆ ಏನಿದೆ, ಇದು ಸರಾಗವಾಗಿ ನಡೆಯೋದಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ಸಾಕಷ್ಟು ಜನ ಬೆಳಗ್ಗೆಯಿಂದನೇ ಈ ಒಂದು ಸಭಾಂಗಣಕ್ಕೆ ಬಂದು ತಮ್ಮ ಮತದಾನವನ್ನು ಮಾಡ್ತಾ ಇದ್ದಾರೆ. ಸುಮಾರು 18ಕ್ಕೂ ಹೆಚ್ಚು ಮತದಾನ ವ್ಯವಸ್ಥೆಗಳನ್ನು, ಮತದಾನ ಬೂತ್ಗಳನ್ನು, ಮತಗಟ್ಟೆಗಳನ್ನು ಮಾಡಿರುವಂಥದ್ದು. ಎಲ್ಲರೂ ಬಂದು ಆದಷ್ಟು ಬೇಗ ಬೇಗನೆ ಮತದಾನ ಮಾಡಲಿ ಅನ್ನುವಂಥ ಉದ್ದೇಶ ಹಾಗೂ ಯಾರಿಗೂ ಕೂಡ ವಿಳಂಬ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಬ್ಯಾಂಕಿನ ಮ್ಯಾನೇಜ್ಮೆಂಟ್ ಏನಿದೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದೆ. ಈ ರಿಸರ್ವ್ ಬ್ಯಾಂಕ್ನ ಒಂದು ಏನು ಗೈಡ್ಲೈನ್ಸ್ ಇದೆ, ಅದರ ಪ್ರಕಾರ ಇನ್ನೊಂದು ಸುತ್ತಿನ ಮತದಾನ ಮಾಡಬೇಕಾಗಿರುವಂಥದ್ದು. ಯಾವುದೇ ಒಂದು ಅಳುಕಿಲ್ದೇನೆ ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಪ್ರಕ್ರಿಯೆಯ ಭಾಗ ಮಾತ್ರ. ಇನ್ನೊಂದು ಬಾರಿ ಮತ ಪ್ರಕ್ರಿಯೆ ಮಾಡಬೇಕನ್ನುವಂಥ ಒಂದು ಸೂಚನೆಯನ್ನು ರಿಸರ್ವ್ ಬ್ಯಾಂಕ್ ಕೊಟ್ಟಿರೋದ್ರಿಂದ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಮ್ಯಾನೇಜ್ಮೆಂಟ್ ಈ ಒಂದು ಮತದಾನ ವ್ಯವಸ್ಥೆನ ಇವತ್ತು ಮಾಡಿರುವಂಥ. ನಮಸ್ಕಾರ, ನಮ್ಮ ಜೊತೆಗೆ ಶಾಸಕರಾಗಿರುವಂಥ KC Ramamurthy ಅವರಿದ್ದಾರೆ. ಇವತ್ತು ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಹಾಗೂ ಕಾಸ್ಮೋಸ್ ಬ್ಯಾಂಕ್ನ ವಿಲೀನ ಪ್ರಕ್ರಿಯೆ ನಡೀತಾ ಇದೆ. ಈ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ತಾರೆ. ಸರ್, ಇವತ್ತು ಎರಡನೇ ಹಂತದ ಒಂದು ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಠೇವಣಿದಾರರಿಗೆ, ಗ್ರಾಹಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಅಂತಂದರೆ ಬೆಂಗಳೂರಲ್ಲಿ ಒಂದು ಪ್ರತಿಷ್ಠಿತ ಒಂದು ಬ್ಯಾಂಕು. ಈ ಬ್ಯಾಂಕು ಸಾಕಷ್ಟು ಠೇವಣಿದಾರರನ್ನ ಇಟ್ಕೊಂಡಿರುವಂಥ ಒಂದು ಬ್ಯಾಂಕ್ ಇದು. ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರವನ್ನು ಈ ಭಾಳ ವರ್ಷಗಳಿಂದ ಮಾಡ್ತಿದ್ದಾರೆ. ಈ ಬ್ಯಾಂಕು ಉಳಿಬೇಕು ಮತ್ತು ಠೇವಣಿದಾರರು ಕ್ಷೇಮವಾಗಿರಬೇಕು ಅಂತಂದರೆ ಬೇರೆ ಬ್ಯಾಂಕು ಒಂದು ನೆರವು ಅಗತ್ಯ ಇದೆ. ಆ ದೃಷ್ಟಿಯಿಂದ ಕಾಸ್ಮೋಸ್ ಬ್ಯಾಂಕಿಗೆ ಒಂದು ಮರ್ಜ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಪ್ರಯತ್ನ ನಡೀತಾ ಇದೆ. ಇದು ಜನರಲ್ ಬಾಡಿ ಮೀಟಿಂಗಲ್ಲಿ ಮಾಡ್ಬೋದಾ ಬೇಡವಾ ಅಂದ್ಬಿಟ್ಟು ಒಂದು ಒಪ್ಪಿಗೆ ಮಾಡೋದಕ್ಕೆ ಒಂದು ಎಲೆಕ್ಷನ್ ಮಾಡ್ತಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಈ ನಮ್ಮ ಒಂದು ಮತಕ್ಷೇತ್ರದಲ್ಲಿ ಈ ಮೂರನೇ ಬಾರಿ ಈ ಕಾರ್ಯಕ್ರಮಗಳಾಗ್ತಾ ಇರೋದು. ಠೇವಣಿದಾರರಿಗೆ ಅವರ ಏನು ಇಟ್ಟಂಥ ಠೇವಣಿ ಭದ್ರತೆ ಆಗಿರಬೇಕು, ಕ್ಷೇಮವಾಗಿರಬೇಕು ಅಂತ ಇವತ್ತು ನಾವೆಲ್ಲ ಅಂದ್ಕೊಂಡಿದ್ದೀವಿ. ಆ ದೃಷ್ಟಿಯಿಂದ ಅವ್ರಿಗೂ ಒಳ್ಳೇದಾಗಬೇಕು. ಆ ದೃಷ್ಟಿಯಿಂದ ಏನು ಮರ್ಜ್ ಮಾಡಬೇಕು ಅಂತ ಏನು ಪ್ರಕ್ರಿಯೆ ನಡೀತಿದೆ, ಭಾಳ ಒಳ್ಳೆಯದು. ನಾನು ಕೂಡ ನಿರ್ಮಲಾ ಸೀತಾರಾಮನ್ ಅವ್ರ ಹತ್ರ, ನಮ್ಮ ದೇವೇಶ್ ಸೂರ್ಯ ಅವರು, MP ಅವರು, ನಾವು ಎಲ್ಲ ಹೋಗಿ ಇದು ಮರ್ಜ್ ಆಗಬೇಕು, ಠೇವಣಿದಾರರು ಭಾಳ ಅವ್ರಿಗೆ ಒಳ್ಳೇದಾಗಬೇಕು ಅಂತ ಅಂದ್ಬಿಟ್ಟು ಇವತ್ತು ಅದೊಂದು ಮೀಟಿಂಗ್ ಕೂಡ ಮಾಡಿದ್ದೀವಿ. ಆದಷ್ಟು ಬೇಗ ಇದು ಮರ್ಜಾಗಿ ಠೇವಣಿದಾರರ ಹಣ ಕೂಡ ಒಂದು ಒಳ್ಳೇದಾಗಬೇಕು. ಮತ್ತು ಅನೇಕ ಜನ ಇವತ್ತು ಬಡವರು ಅಮೌಂಟ್ ಇಟ್ಟಿದ್ದಾರೆ.
ಅವರ ಲೈಫಲ್ಲಿ ಬರುವಂಥ ಬಡ್ಡಿನ ಜೀವನಗಳು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಅವರ ಹಣದ ಭದ್ರತೆ ಇರೋ ದೃಷ್ಟಿಯಿಂದ ಈ ಒಂದು ಕಾಸ್ಮೋಸ್ ಬ್ಯಾಂಕಿಗೆ ಇದು ಮರ್ಜ್ ಆಗಬೇಕು ಅಂತ ನನ್ನ ಅಭಿಪ್ರಾಯ ಇದೆ. ಅದು ವ್ಯಕ್ತಿಪರದಾಗ ಕೂಡ ನಾನು ಕೂಡ ಬಂದಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಮ್ಮ ಜೊತೆಗೆ ಶ್ರೀನಿವಾಸ ಮೂರ್ತಿ ಅವರಿದ್ದಾರೆ. ಅವರು ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಅತ್ಯಂತ ಹಿರಿಯ ಠೇವಣಿದಾರರಲ್ಲಿ ಒಬ್ಬರು. ಸರ್, ಇವತ್ತು ಬ್ಯಾಂಕ್ ಮರ್ಜರ್ ಆಗ್ತಾ ಇದೆ. ಎರಡನೇ ಹಂತದಲ್ಲಿ ಇವತ್ತು ಮತದಾನ ಪ್ರಕ್ರಿಯೆ ಕೂಡ ನಡೆದಿದೆ. ತಾವೇನು ಅಂತೀರಾ ಈ ಸಂದರ್ಭದಲ್ಲಿ? ಬ್ಯಾಂಕಿನ ಜೊತೆ ಇಷ್ಟು ವರ್ಷದ ನಿಮ್ಮ ಒಡನಾಟ ಬೇರೆ ಇತ್ತು. ಸೊ ಇವಾಗ ಬ್ಯಾಂಕ್ ವಿಲೀನ ಆಗ್ತಾ ಇದೆ.
ಆ ಫೌಂಡರ್ ಮೆಂಬರು. ನಮ್ಮ ಬ್ಯಾಂಕ್ ಬಿಡೋಕೆ ನಮಗೆ ಇಷ್ಟನೇ ಇಲ್ಲ. ಆ ಥರ ನಮಗೂ ಬ್ಯಾಂಕ್ ಕಾಂಟ್ಯಾಕ್ಟ್ ಇರೋದು. ಈಗ ಏನು ಮಾಡೋದು ವಿಧಿ, ಮರ್ಜ್ ಮಾಡ್ತಾಯಿದ್ದೀರ. ನಮ್ಮ ಡಿಪಾಸಿಟ್ಸ್ ಎಲ್ಲ ಇದೆ, ಅದರಿಂದ ನಮಗೆ ಅದ್ರದ್ದು ಲಾಭ ಸಿಗುತ್ತೆ ಅಂದ್ಕೊಂಡು ಆಸೆಯಿಂದ ಒಪ್ಕೊಂಡು ಈಗ ಮರ್ಜ್ ಮಾಡೋಕ್ಕೆ ಒಪ್ಕೊಂಡಿದ್ದೀವಿ.
ಈ ಬ್ಯಾಂಕ್ನ ಸೇವೆಯನ್ನು ಯಾವ ರೀತಿ ಸ್ಮರಿಸ್ತೀರಾ? ಇಲ್ಲಿವರೆಗೂ ನೀವು ಸಾಕಷ್ಟು ವರ್ಷ, ನೀವು ಹೇಳಿದ್ರಿ ಫೌಂಡರ್ ಮೆಂಬರ್ ಅಂತ ಕೂಡ.
ಹೌದು,
ಸೊ ಹೇಗಿತ್ತು ಸರ್ವಿಸ್ ಅಲ್ಲಿ?
ತುಂಬ ಚೆನ್ನಾಗಿ ಸೇವೆ ನಡೀತಿತ್ತು. ಯಾವಾಗಲೂ ನಮಗೆ ಇದ್ರ ಪ್ರಾಬ್ಲಮ್ಮೇ ಇರಲಿಲ್ಲ. ಇದು ಯಾಕೆ ಈಗ ಇದ್ದಕ್ಕಿದ್ದಾಗೆ ಹೀಗಾಯಿತು ಅದು ಗೊತ್ತಿಲ್ಲ ನಮಗೆ.
ಸೊ ಈಗ ವಿಲೀನ ಆಗೋದ್ರಿಂದ ಮತ್ತೆ ಠೇವಣಿದಾರರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ವಿಶ್ವಾಸ ಇದೆ.
ಹಾಂ ಅಂತ ವಿಶ್ವಾಸ ಇದೆ. ಹಾಗಾಗಿ ವಿಲೀನಕ್ಕೆ ನಾವು ಒಪ್ಕೊಂಡು ಮಾಡ್ತಾಯಿದ್ದೀವಿ.
Thank you sir. ನಮ್ಮ ಜೊತೆಗೆ ಮುರಳೀಧರ್ ಅವರು ಇದ್ದಾರೆ. ಈ ಬ್ಯಾಂಕ್ ಸೇಫ್ಟಿ ಬಗ್ಗೆ ಇವ್ರಿಗೆ ಸಾಕಷ್ಟು ಒಂದು ಅನುಭವ ಇದೆ. ಈ ಕ್ಷೇತ್ರದಲ್ಲೇ ಅವರು ಸೇವೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಸರ್, ಇವತ್ತು ಸಾಕಷ್ಟು ಸೇಫ್ಟಿ ಮೆಜರ್ಸನ್ನು ಎಲ್ಲ ಬ್ಯಾಂಕ್ಗಳು ತೆಗೆದುಕೊಳ್ಬೇಕಾಗತ್ತೆ.
ಹೌದು,
ತಾವು ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, NCBನ ನಾವು 40 ವರ್ಷದಿಂದ ನೋಡ್ತಾ ಇದ್ದೀನಿ. ಅದ್ರ ಕಷ್ಟ ಸುಖಗಳು ಮುಂಚೆ ಎಲ್ಲ ಸುಖವಾಗಿತ್ತು, ಈಗ ಕಷ್ಟವಾಗಿದೆ. ಯಾತಕ್ಕೆ ಕಷ್ಟ ಆಯಿತು? ಸಿಸ್ಟಮ್ಸ್ ಆ್ಯಂಡ್ ಪ್ರೊಸೀಜರ್ಸ್ ಆಬ್ಸೆಂಟ್ ಆಗಿರೋದ್ರಿಂದನೇ ಇದಾಗ್ತಿರೋದು. ಯಾರು ಕೊಟ್ಟರು, ಏನು ಮಾಡಿದ್ರು, ಏನು ಆಯ್ತು, ಇನ್ನೂ ಟೈಮ್ ಇದ್ದರೆ ಅದನ್ನು ಸರಿಪಡಿಸ್ಕೊಂಡ್ರೆ ಸುರಕ್ಷಿತವಾಗಿರುತ್ತೆ ನಮ್ಮ ಬ್ಯಾಂಕು. ಅದೇ ಹೆಸರಿನಲ್ಲಿ, ಇಲ್ಲದೆ ಹೆಸರು ಚೇಂಜ್ ಆಗುತ್ತೆ. ಬಟ್ ಅದನ್ನು ಸುರಕ್ಷಿತವಾಗಿರಬೇಕು ಅಂತಂದರೆ ಸರಿಯಾಗಿರೋ ಸಂಸ್ಥೆಗೆ ಕೊಡ್ತಾ ಇದ್ದೀವಿ ಅನ್ಸುತ್ತೆ. ಒಳ್ಳೇದಾಗಲಿ ಅಂತ ನಮ್ಮ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ಗೆ ಹಾರೈಸ್ತೀನಿ. ಅದಕ್ಕೆ ಕೆಲಸ ಮಾಡ್ತಿರೋದು ಎಲ್ಲರಿಗೂ.
ನಮಸ್ಕಾರ. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಹಾಗೂ ಕಾಸ್ಮೋಸ್ ಬ್ಯಾಂಕ್ನ ವಿಲೀನ ಪ್ರಕ್ರಿಯೆಯ ಭಾಗವಾಗಿ ಇವತ್ತು ಎರಡನೇ ಹಂತದ ಒಂದು ಮತದಾನ ಪ್ರಕ್ರಿಯೆ ನಡೀತಾ ಇದೆ. ನಮ್ಮ ಜೊತೆಗೆ ಛಾಯಾಪತಿ ಅವರು ಇದ್ದಾರೆ. ಅವರು ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರು ಕೂಡ. ಸರ್, ಮೊದಲನೇದಾಗಿ ಈ ಒಂದು ಪ್ರಕ್ರಿಯೆ ಎರಡನೇ ಬಾರಿ ನಡೆಯುವಂಥದ್ದರ ಅಗತ್ಯ ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು.
ಇದು ಮೊದಲನೇ ಬಾರಿ ಒಂದು ಸತಿ ಈ ಥರ ಎಲ್ಲ ನಮ್ಮ ಸದಸ್ಯರ ಹತ್ರ ಅನುಮತಿಯನ್ನು ತಗೊಳ್ತಕ್ಕಂಥ ಪ್ರಕ್ರಿಯೆ ಏನಿದೆ, ಈ ಒಂದು ವೋಟ್ ಹಾಕುವಂಥದ್ದು ಇದು ನಡೆದಿತ್ತು. ಅದು ನಡೆದು ಎಲ್ಲದೂ ಸಹ ಮುಂದುವರಿತಾ ಇರುವಾಗ ರಿಸರ್ವ್ ಬ್ಯಾಂಕಿಂದ ಒಂದು ನಮಗೆ ಪತ್ರ ಬಂತು. ಸ್ವಲ್ಪ ದಿನ ಇದನ್ನು ನೀವು ತಡೆ ಹಿಡೀರಿ, ನಾವು ಮತ್ತೆ ಹೇಳ್ತೀವಿ, ಆವಾಗ ಮಾಡಿ ಅಂತ. ಯಾಕೆಂತಂದರೆ ಎಲ್ಲ ಕೋಆಪರೇಟಿವ್ ಬ್ಯಾಂಕ್ಗಳು ಸಹ ರಿಸರ್ವ್ ಬ್ಯಾಂಕಿನ ಅಣತಿಯ ಮೇರೆಗೆ ನಡೆಯುವಂಥದ್ದು ಒಂದು ಒಳ್ಳೆಯ ಪದ್ಧತಿ ಅದು ದೇಶದಲ್ಲಿ. ಸೊ ಅದರ ಅಣತಿಯನ್ನು ನಾವು ಪಾಲಿಸಬೇಕಾಗಿ ಬಂತು. ಹಾಗಾಗಿ ನಾವು ಸ್ವಲ್ಪ ದಿನ ಸುಮ್ಮನೆ ಇದ್ವಿ. ಒಂದು 2 ತಿಂಗಳಾದ ನಂತರ ಮತ್ತೆ ನಮಗೆ ಅವರು ಪತ್ರನ ಕಳಿಸಿದರು, ನೀವು ಇವಾಗ ಮುಂದುವರಿಬೋದು, ಆದರೆ ನೀವು ಕಳೆದ ಸತಿ ಒಂದು ಏನು ಮತದಾನ ಮಾಡಿಸ್ಕೊಂಡಿದ್ರಿ, ಒಪ್ಪಿಗೆ ತಗೊಂಡಿದ್ರಿ, ಅದು ತುಂಬ ಹಳೇದಾದ್ರಿಂದ ಮತ್ತೊಮ್ಮೆ ಮಾಡಬೇಕಾಗುತ್ತೆ ಅಂತ ಹೇಳಿದರು. ರಿಸರ್ವ್ ಬ್ಯಾಂಕಿನ ಅಣತಿಯ ಪ್ರಕಾರ ನಾವು ಮತ್ತೆ ಇವತ್ತಿನ ದಿವಸ ಈ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ.
ಸರ್, ಈಗ ಠೇವಣಿದಾರರಲ್ಲಿ, ಗ್ರಾಹಕರಲ್ಲಿ ಇನ್ನೂ ಕೂಡ ಆತಂಕ ಇದೆ. ಈ ವಿಲೀನ ಪ್ರಕ್ರಿಯೆ ಸರಳವಾಗಿ ಆಗುತ್ತಾ ಅಥವಾ ಇನ್ನೂ ಏನಾದರೂ ಆತಂಕಗಳಿದೆಯಾ, ಅಡ್ಡಿ ಆತಂಕಗಳೇನಾದರೂ ಇನ್ನೂ ಇದೆಯಾ ಅನ್ನುವಂಥ ಒಂದು ಸಹಜವಾದಂಥ ಒಂದು ಪ್ರಶ್ನೆ ಇದೆ. ಸೊ ಈ ಒಂದು ಮತದಾನ ಪ್ರಕ್ರಿಯೆ ಮುಗಿದ್ರೆ ವಿಲೀನಕ್ಕೆ ಬೇರೆ ಯಾವುದೇ ಅಡೆತಡೆಗಳಿಲ್ವಾ ಅನ್ನುವಂಥದ್ದು?
ಇಲ್ಲ, ಈ ತನಕ ನಮಗೆ ಕಂಡು ಬಂದಿರೋ ಪ್ರಕಾರ ಯಾವ ಅಡೆತಡೆಗಳು ಇಲ್ಲ. ಯಾವ ಠೇವಣಿದಾರರೂ ದಯವಿಟ್ಟು ಆತಂಕಕ್ಕೆ ಒಳಪಡಬೇಡಿ. ಏಕೆಂತಂದರೆ ನಾವು ಮೊದಲಿನಿಂದಲೂ ಸಹ ನಾವು ನಿಮ್ಮೆದುರಿಗೆ ಎಲ್ಲವನ್ನೂ ತೆರೆದಿಡ್ತಾ ಇದ್ದೀವಿ. ಆ ಥರ ಏನಾದರೂ ನೀವು ಆತಂಕ ಪಡ್ತಕ್ಕಂಥ ಅಂಶಗಳು ನಮ್ಮಲ್ಲಿದ್ದಿದ್ರೆ ನಾವು ನಿಮಗೆ ಎದುರಿಗೆ ಸಿಗ್ತಾನೇ ಇರಲಿಲ್ಲ. ಇಷ್ಟೊಂದು ನಾವು ಬಹಿರಂಗವಾಗಿ ಈ ಥರ ಸಭೆಗಳನ್ನೂ ಮಾಡ್ತಾ ಇರಲಿಲ್ಲ. ಅದನ್ನ ದಯವಿಟ್ಟು ಯಾರೂ ಸಹ ಆತಂಕ ಪಡಬೇಡಿ. ನಮ್ಮ ಬ್ಯಾಂಕಿನಲ್ಲಿ ಯಾವುದೇ ವಿಧವಾದಂತಹ ಫ್ರಾಡ್ ಖಂಡಿತ ನಡೆದಿಲ್ಲ. ಆದರೆ ಹಣವನ್ನು ತಗೊಂಡೋಗಿರ್ತಕ್ಕಂಥ ವ್ಯಕ್ತಿಗಳು ತಂದು ವಾಪಸ್ಸು ಹಣನ ಕಟ್ಟಿಲ್ಲ. ಅವ್ರದ್ದು ಅನೇಕ ಸಮಸ್ಯೆಗಳಿವೆ, ಹಾಗಾಗಿ ಅವರು ಕಟ್ಟಿಲ್ಲ. ಹಾಗಾಗಿ ನಮ್ಮ ಬ್ಯಾಂಕು ಕಟ್ಟಕ್ಕೆ ಸಿಲುಕಿದೆಯೇ ಹೊರತು ಬೇರೆ ಯಾವ ಕಾರಣವೂ ನಮ್ಮಲ್ಲಿಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲ ಠೇವಣಿದಾರರು ಯಾವ ಆತಂಕವನ್ನು ಪಡಬೇಡಿ.
ಸರ್, ಇದ್ರ ಜೊತೆಗೆ ವಿಲೀನ ಆದ ನಂತರ ಈ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಿನ ಒಂದು ಅಸ್ತಿತ್ವ ಇರ್ಬೋದು, ಅದರ ಸಂಸ್ಥಾಪಕರೇನಿದ್ದಾರೆ, ಯಾಕಂದ್ರೆ ಭಾಳ ಇತಿಹಾಸ ಇರುವಂಥದ್ದು, ನಮ್ಮ ನಾಡಿನ ಭಾಳ ಧೀಮಂತರು ಈ ಸಂಸ್ಥೆಯನ್ನು ಕಟ್ಟಿರುವಂಥದ್ದು, ಅವರ ಒಂದು ಹೆಸರು, ಅವರ ಒಂದು ಲೆಗಸಿ, ಪರಂಪರೆ ಅದು ಉಳಿಯುತ್ತಾ ಅನ್ನುವಂಥ ಸಹಜವಾದಂಥ ಒಂದು ಚರ್ಚೆ ಕೂಡ ಠೇವಣಿದಾರರಲ್ಲಿ ಮತ್ತು ಸಾಕಷ್ಟು ಬೆಂಗಳೂರು ನಿವಾಸಿಗಳಲ್ಲಿ ಇರುವಂಥದ್ದು. ಅದರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದೊಂದು ರೀತಿಯಲ್ಲಿ ನಾವು ನಮ್ಮನೆಯ ಒಂದು ಹೆಣ್ಣು ಮಗುವನ್ನು ಒಂದು ವರನನ್ನು ಹುಡುಕಿ ಮದುವೆ ಮಾಡಿಕೊಟ್ಟಂತಹ ಸಂದರ್ಭಕ್ಕೆ ಹೋಲಿಕೆ ಆಗುತ್ತೆ. ನಾವು ಮದುವೆ ಮಾಡಿಕೊಟ್ಟ ನಂತರ ಆ ಮಗು ಅವ್ರ ಮನೆ, ಆದರೆ ಒಂದು ಸಂಬಂಧ ಇರುತ್ತೆ, ತಂದೆ ತಾಯಿಗಳದ್ದು ಇಲ್ಲ ಅಂತಿಲ್ಲ. ಅದೇ ರೀತಿಯಲ್ಲಿ ಇದು ಮಿಲನ ಆದ ನಂತರ, ಅಮಾಲ್ಗಮೇಷನ್ ಆದ ನಂತರ ನಮ್ಮ ಯಾವ ಅಧಿಕಾರನೂ ಇರೋದಿಲ್ಲ ಆ ಜಾಗದಲ್ಲಿ. ನಾವು ಕಂಪ್ಲೀಟ್ ಅವರಿಗೆ ಎಲ್ಲವನ್ನು ಬಿಟ್ಕೊಡ್ತೀವಿ. ನಮ್ಮ ಬ್ಯಾಂಕಿನ ಹೆಸರು ವ್ಯತ್ಯಾಸ ಆಗುತ್ತೆ. ಸೊ ಅದರಿಂದ ನಮ್ಮದು ಯಾವುದೇ ಜವಾಬ್ದಾರಿ ಇರಲ್ಲ, ಸಂಬಂಧ ಇರುತ್ತಷ್ಟೆ. ಏನಾದ್ರು ಸಮಸ್ಯೆಗಳಾದರೆ ಮಾಡಿದರೆ ಕೇಳಲಿಕ್ಕೆ ಮಾಡಲಿಕ್ಕೆ ಒಂದು ಸಂಬಂಧ ಇರುತ್ತೆ ನಮಗೂ ಅವ್ರಿಗೂ. ಆದ್ದರಿಂದ ಇದು ಈ ರೀತಿದು. ಮತ್ತು ನಾವು ಎರಡು ಯೋಗಕ್ಷೇಮವನ್ನು ನಾವು ನೋಡಿದ್ದೀವಿ. ಒಂದು ಠೇವಣಿದಾರರ ಯೋಗಕ್ಷೇಮ, ಇನ್ನೊಂದು ನಮ್ಮ ಬ್ಯಾಂಕಿನ ನೌಕರರ ಯೋಗಕ್ಷೇಮ. ಆದ್ದರಿಂದ ಅವ್ರ ಹತ್ರ ನಾವು ಒಪ್ಪಂದ ಮಾಡ್ಕೊಂಡ್ವಿ, ಯಾವುದೇ ಕಾರಣಕ್ಕೂ ನೌಕರರುಗಳನ್ನು ಇಲ್ಲಿಂದ ಬದಲಾಯಿಸಬೇಡಿ, ಇದೇ ನೌಕರನ ಇಟ್ಕೊಳ್ಳಿ ಅಂದಿದ್ದಕ್ಕೆ ಅವರು ಒಪ್ಪಿದ್ದಾರೆ. ಅದೇ ರೀತಿ ಠೇವಣಿದಾರರಿಗೂ ಅವರೇ ಭರವಸೆ ಕೊಟ್ಟರು ಕಳೆದ ಸತಿ ಒಂದು ಕನ್ಸೆಂಟ್ ಇದರಲ್ಲಿ ಏನಂತೇಳಿದ್ರೆ, ನಮ್ಮ ಬ್ಯಾಂಕ್ ವಿಲೀನ ಆದ ಕೂಡಲೇ ಬನ್ನಿ ನೀವು, ನಿಮ್ಮ ಹಣವನ್ನೆಲ್ಲ ವಾಪಸ್ ಕೊಡ್ತೀವಿ ಅಂತ ಹೇಳಿದರು. ಆದ್ದರಿಂದ ಅಂಥ ಒಂದು ಬಲಿಷ್ಠವಾದ ಬ್ಯಾಂಕು ಆ ಕಾಸ್ಮೋಸ್ ಬ್ಯಾಂಕು ಕಳೆದ ಸರ್ತಿಯ 382 ಕೋಟಿ ರೂಪಾಯಿಗಳನ್ನು ಲಾಭಾಂಶ ತೋರಿಸಿದೆ. ಹಾಗಾಗಿ ಒಂದು ಒಳ್ಳೆ ಕಡೆ ನಮ್ಮ ಬ್ಯಾಂಕನ್ನು ಸೇರಿಸ್ತಾ ಇದ್ದೀವಿ. ಒಂದೇ ಮನಸ್ಸಿನಲ್ಲಿ ದುಃಖ, ನಮ್ಮ ಅಸ್ತಿತ್ವ ಹೋಗುತ್ತಲ್ಲ, ನಮ್ಮ ಬ್ಯಾಂಕಿನ ಹೆಸರು ಹೋಗುತ್ತೆ ಅಂತ ಹೇಳಿ ಅದೊಂದು ಮನಸ್ಸಿನಲ್ಲಿ ಖಂಡಿತ ಬೇಸರ ಇದೆ. ಆದರೆ ಅನಿವಾರ್ಯವಾಗಿರೋದ್ರಿಂದ ನಾವು ಈ ಕೆಲಸ ಮಾಡಬೇಕಾಗಿ ಬಂದಿದೆ.